ನಮಸ್ತೆ ಕರುನಾಡು. ಈ ದಿನ ಸಮಾಜ ವಿಜ್ಞಾನ ಪಾಠಗಳು. ಏನು ಸರ್ ಸಮಾಜ ವಿಜ್ಞಾನ ಪಾಠಗಳನ್ನ ಆರಂಭಿಸಿದಿರಿ ಅನ್ಬೇಡಿ. ಈ ದಿನ ಸಿಲೆಬಸ್ ತರ್ತಾ ಇದ್ದೀನಿ. ಯಾರಿಗೆ? 6 to 8 ಶಿಕ್ಷಕರಿಗೆ. ಏನು 6 to 8 ಅಲ್ಲಿ ಸಮಾಜ ವಿಜ್ಞಾನ ಪಾಠಗಳಿಗೆ ನೇಮಕವಾಗ್ತಿರುವಂತಹ ನನ್ನ ಆತ್ಮೀಯ ಮಿತ್ರರಿಗೋಸ್ಕರ ಅವರಿಗೆ ಅಗತ್ಯವಿರುವ ಸಿಲೆಬಸ್ಸನ್ನು, ಅದರ ವಿವರಣೆಯನ್ನು ತರ್ತಾ ಇದ್ದೀನಿ. ಹಾಗೆಯೇ ಯಾವ್ಯಾವ ಏರಿಯಾನ ಅವ್ರು ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾನು ಇಂಪಾರ್ಟೆಂಟ್ ಡೀಟೇಲಾಗಿ ಹೇಳಲಿದ್ದೇನೆ. ಹಾಗಾಗಿ ಕೊನೆವರೆಗೂ ಒಂದು 15ರಿಂದ 20 ನಿಮಿಷ ವಿಡಿಯೋ ಆಗ್ಬೋದು. ತಾವು ಕೊನೆವರೆಗೂ ವಿಡಿಯೋನ ನೋಡಿ. ಕೇವಲ 4-5 ನಿಮಿಷಗಳಲ್ಲಿ ಸುಸ್ತಾಗಬಾರ್ದು. ಯಾಕಂದರೆ ಸುಮಾರು ನಾವು 40 ನಿಮಿಷ 50 ನಿಮಿಷದ ವೀಡಿಯೋಗಳನ್ನು ತರಲಿದ್ದೇವೆ. ಹಾಗಾದರೆ ಅವುಗಳನ್ನೆಲ್ಲ ತಾವು ನೋಡಬೇಕು ಅಂತಂದರೆ ಇದು ಪ್ರಾಶಸ್ತ್ಯ ಸಮಯ ಇದೆ. ಸಮಾಜ ವಿಜ್ಞಾನ ಪಾಠಗಳ ಮೊದಲ ಸಿಲೆಬಸ್ಸನ್ನು ನೋಡೋಣ. ಹಾಗೆ ತಾವು ನೋಡ್ತಾ ಇದ್ದೀರಿ Raman tutorial for GK channel, ನಿಮಗೆಲ್ಲ ಗೊತ್ತಿದೆ. ನಾನು ಚನ್ನು ದಾವಣಗೆರೆ ಈ ವಿಡಿಯೋನ ತಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾಯಿದ್ದೀನಿ. ರೈಟ್, ನಮ್ಮ 8217670405 ನಂಬರಿಗೆ ಒಂದು ವಾಟ್ಸಪ್ ಜಸ್ಟ್ ಮೆಸೇಜ್ ಹಾಕಿ ಸ್ನೇಹಿತರೆ, ನಿಮಗೆ ಈ ರೀತಿ ಲಿಂಕ್ಗಳು ಬರುತ್ತೆ. ಈ ಫಸ್ಟ್ ಲಿಂಕನ್ನು ನೀವು ಟಚ್ ಮಾಡ್ಬೋದು, ಅಥವಾ ಸೆಕೆಂಡ್ ಲಿಂಕನ್ನು ಫುಲ್ ಆಗಿದ್ದರೆ ಸೆಕೆಂಡ್ ಲಿಂಕನ್ನು ಟಚ್ ಮಾಡ್ಬೋದು. ಸರ್ ಟಚ್ ಮಾಡಿದರೆ ಏನಾಗುತ್ತೆ ಅಂತಂದರೆ ನಮ್ಮ ಗ್ರೂಪಿಗೆ ಕರ್ಕೊಂಡೋಗುತ್ತೆ. ಈಗ ನೋಡಿ ನಮ್ಮ ಗ್ರೂಪಿಗೆ ಹೋದ್ವಿ. ನಾನು ಆಲ್ರೆಡಿ ಒಳಗಡೆ ಇದ್ದೀನಿ, ಹಾಗಾಗಿ ಆಯಿತು. ಈ ರೀತಿ ಗ್ರೂಪಿಗೆ ಒಳಗಡೆ ಜಾಯ್ನ್ ಆಗ್ತೀರಿ. ಆದರೆ ಭಾಳ ಜನಕ್ಕೆ ಫಸ್ಟ್ ಲಿಂಕ್ ಹೆಂಗೆ ಕ್ಲಿಕ್ ಮಾಡೋದು ಅಂತ ಗೊತ್ತಿಲ್ಲ, ಅವರು ಸಫರ್ ಮಾಡ್ತಾರೆ. ಅಂದರೆ ಸರ್ ನಮಗೆ ಗ್ರೂಪ್ ಸೇರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲ, ಗ್ರೂಪಲ್ಲೇ ಅವರಿಗೆ ಜಾಯ್ನ್ ಆಗೋದಕ್ಕಾಗಲ್ಲ. ಅಥವಾ ಸೆಕೆಂಡ್ ಗ್ರೂಪನ್ನು ಟಚ್ ಮಾಡ್ಬೋದು. ಈಗಾಗಲೇ ನಾವು ಸಾಮಾನ್ಯ ಜ್ಞಾನ, ಸಾಮಾನ್ಯ Kannada, general English, option English, ಹೀಗೆ 10 ಹಲವಾರು ವೀಡಿಯೋಗಳನ್ನು ನಾವು ತಂದಿದ್ದೇವೆ. ಅರ್ಥಶಾಸ್ತ್ರ ಎಲ್ಲವುಗಳನ್ನ ತಾವು ಅಧ್ಯಯನ ಮಾಡ್ಬೋದು. ಇರಲಿ, ನಮ್ಮ ಚಾನಲ್ ಮೇಲೆ ಹೇಗೆ ವಿಡಿಯೋಗಳು ನೋಡೋದು ಅನ್ನೋದನ್ನು ಕೊನೆಗೆ ಹೇಳ್ತೀನಿ. ಹೇಗೆ ನಮ್ಮ ಚಾನಲ್ ಒಂದೇ ಅಲ್ಲ, ನಾನು ನಿಮಗೆ ನಮ್ಮ ಕನ್ನಡದ ಅದ್ಭುತ ಚಾನಲ್ಗಳು ಸಾಕಷ್ಟಿದೆ. ಅವುಗಳ ಮಾಹಿತಿನ ಹೇಗೆ ಹೊರತೆಗಿಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಕೊನೆಗೆ ಹೇಳಲಿದ್ದೇನೆ. ಹಾಗಾಗಿ ಆ ಐಡಿಯಾ, ಹಾಗೆ ಕಾಮೆಂಟ್ ಮಾಡೋದು ಹೇಗೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡೋದು ಹೇಗೆ, ಹೀಗೆ ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳ್ತೀನಿ, ಅದು ತಮಗೆ ಅನುಕೂಲವಾಗಲಿದೆ. ಹಾಗೆಯೇ ಫಸ್ಟು ಸಿಲೆಬಸ್ ನೋಡ್ಬೋಣ. ಯಾರು ತುಂಬ ಇಂಟ್ರೆಸ್ಟೆಡ್ ಇದ್ದಾರೆ ಅವ್ರು ಕೊನೆಯವರೆಗೂ ವೇಟ್ ಮಾಡಬೇಕಾಗತ್ತೆ. ಈಗ ನೋಡಿ, ಭೌಗೋಳಿಕ ಸನ್ನಿವೇಶಗಳು, ಇತಿಹಾಸ ಮೇಲೆ ಪರಿಣಾಮ ಬೀರಿದಂಥ ಭೌಗೋಳಿಕ ಸನ್ನಿವೇಶಗಳ ಬಗ್ಗೆ ತಾವೇನು ಮಾಡಬೇಕು, ಅಧ್ಯಯನವನ್ನು ಮಾಡಬೇಕಾಗತ್ತೆ. ರೈಟ್. ಹಾಗೆಯೇ ಪ್ರಾಗ್ ಇತಿಹಾಸ ಕಾಲ, ಅದರಲ್ಲೂ ಕೂಡ ಪ್ರಾಗ್ ಇತಿಹಾಸ ಕಾಲದ ಹಂತಗಳು, ಇಲ್ಲಿ ಶಿಲಾಯುಗ, ಹಾಗೆಯೇ ತಾಮ್ರಯುಗ, ಈ ಎಲ್ಲ ಯುಗಗಳನ್ನು ದಾಟಿಕೊಂಡು ತಾವು ಬರಬೇಕಾಗತ್ತೆ. ಪ್ರಾಗ್ ಇತಿಹಾಸದ ನಂತರ ಆನ್ಸೆಂಟ್ ಸಿವಿಲೈಸೇಷನ್, ಮೆಸೊಪೊಟೇಮಿಯಾ, ಗ್ರೀಕ್, ಹಾಗೆಯೇ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಬಗ್ಗೆ ನೀವು ಹೆಚ್ಚು ಗಮನ ಕೊಟ್ಟು ಓದಬೇಕಾಗತ್ತೆ. ಅದರಲ್ಲೂ ಕೂಡ ಜನಜೀವನ, ಸಾಮಾಜಿಕ ಜೀವನ, ಇದ್ರ ಬಗ್ಗೆ ಡೀಟೇಲಾಗಿ ಓದಬೇಕಾಗತ್ತೆ. ಹಾಗೆ ವೇದ ಕಾಲದ ಬಗ್ಗೆ, ವೇದ ಕಾಲದಲ್ಲಿ ಅವರ ಜನಜೀವನ, ಸಮಾಜ ಜೀವನ, ಇವುಗಳ ಬಗ್ಗೆ, ಅವರ ಆರಾಧನೆ, ದೇವತಾ ಆರಾಧನೆಗಳನ್ನ ಯಾವುದು ಪೂಜಿಸ್ತಿದ್ರು, ಇದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರುತ್ತೆ. ಅವುಗಳನ್ನು ಕೂಡ ತಾವು ರೆಫರ್ ಮಾಡ್ಬೋದು. ಹಾಗೆಯೇ ಹೊಸ ಧರ್ಮಗಳು, ಜೈನ, ಬೌದ್ಧ ಧರ್ಮದ ಉದಯಗಳು, ಇದ್ರ ಬಗ್ಗೆ ಕೂಡ ತಾವು ಫೋಕಸ್ ಮಾಡಬೇಕು. ಮೌರ್ಯರಲ್ಲಿ ಮೌರ್ಯ ಕಾಲದ ಅವರು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳು, ಆಮೇಲೆ ಅಶೋಕನ ಶಿಲಾಶಾಸನಗಳು, ಅವುಗಳು ಎಲ್ಲೆಲ್ಲಿ ಸಿಕ್ಕಿದೆ, ಇದ್ರ ಮೇಲೆ ತುಂಬಾ ಪ್ರಶ್ನೆಗಳು ಕೇಳ್ತಾರೆ. ಆ ಏರಿಯಾ ಕಡೆ ಗಮನ ಕೊಟ್ಟು ಫೋಕಸ್ ಮಾಡಿ. ಹಾಗೆಯೇ ಅವರು ನೀಡಿರುವಂಥ ವಾಸ್ತುಶಿಲ್ಪಕ್ಕೆ ನೀಡಿರುವಂಥ ಕೊಡುಗೆಗಳು, ಅವ್ರ ಕಾಲದ ಸಾಹಿತ್ಯ, ಇವುಗಳ ಬಗ್ಗೆ, ಅದಲ್ದಂಗೆ ಅವರ ಆಡಳಿತ ಏನಿದೆ ನೋಡಿ, ಆಡಳಿತದ ಬಗ್ಗೆ ಹೆಚ್ಚು ಫೋಕಸ್ ಮಾಡಿ. ಯಾಕೆ ಅಂತಂದರೆ ಸಾಕಷ್ಟು ಜನ ಆಡಳಿತದ ಬಗ್ಗೆ ತಾವು ಫೋಕಸ್ಸೇ ಮಾಡೋಲ್ಲ, ಪ್ರಶ್ನೆಗಳು ಅದರಿಂದನೇ ಬರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಮಾಡಿ. ಸರ್, ಇದ್ರ ಬಗ್ಗೆ ವೀಡಿಯೋಗಳು ತರ್ತೀರಾ? ಈಗಾಗಲೇ ವೀಡಿಯೋ ಇದೆ ಸ್ನೇಹಿತರೆ. ಮಾಡಿದ ವೀಡಿಯೋಗಳನ್ನು ಮೇಲಿಂದ ಮೇಲೆ ಮಾಡ್ತಾ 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 ಸಾಕಷ್ಟು ಸಮಯ ಆಗಲೇ ಹೋಗಿದೆ. ಇವುಗಳ ಬಗ್ಗೆ ಎಲ್ಲ ನಮ್ಮ ಚಾನಲ್ ಮೇಲೆ ವೀಡಿಯೋ ಇದೆ. ಮೌರ್ಯರ ಬಗ್ಗೆ ಇದೆ, ಕುಶಾನರ ಬಗ್ಗೆ ಇದೆ, ಎಲ್ಲರ ಬಗ್ಗೆ ಡೀಟೇಲಾಗಿ ಸ್ಟಡೀಸ್ ಕೊಟ್ಟಿದ್ದೀವಿ, ಡಿಗ್ರಿ ಲೆವೆಲ್ದಿದೆ. ಹಾಗಾಗಿ ಅವುಗಳನ್ನೆಲ್ಲ ಓದಿ ತಮಗೆ ಅನುಕೂಲ ಆಗುತ್ತೆ ನೋಡಿ ಆ್ಯಕ್ಚುಲಿ. ಹಾಗೆಯೇ ಕುಶಾನರ ಬಗ್ಗೆ, ಗುಪ್ತರ ಬಗ್ಗೆನೂ ಕೂಡ ಇದೆ. ಚಂದ್ರಗುಪ್ತ ಮೌರ್ಯ, ಮೌರ್ಯರಲ್ಲಿ ಚಂದ್ರಗುಪ್ತ ಮೌರ್ಯ, ಅಶೋಕನ ಬಗ್ಗೆ ಓದಬೇಕು. ಕುಶಾನರಲ್ಲೂ ಕೂಡ ಕಡಿಫಸ್, ಹಾಗೆ ಕುಶಾನರ ಅವರ ಕಾಲದ ನಾಣ್ಯಗಳು ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಇದ್ರ ಬಗ್ಗೆ ನೋಡ್ಬೋದು. ಗುಪ್ತ ಸಾಮ್ರಾಜ್ಯ, ಸಮುದ್ರಗುಪ್ತನ ಬಗ್ಗೆ ತಾವು ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ ಅಲ್ಲಿ ಬರ್ತಾರೆ. ಸಮುದ್ರಗುಪ್ತನ ಅವನ ಸಾಂಸ್ಕೃತಿಕ ಕೊಡುಗೆಗಳ ಬಗ್ಗೆ ಕೂಡ ತಾವು ಸ್ಟಡೀಸು ಮಾಡಬೇಕಾಗತ್ತೆ. ಅರ್ಚನಾ ಪ್ಲೀಸ್ ಅಮ್ಮ, ಗಲಾಟೆ ಮಾಡಬೇಡ. ಹಾಗೆ ವರ್ಧನ ಡೈನಾಸ್ಟಿ ಬಗ್ಗೆ ಕೂಡ ಸ್ಟಡಿ ಮಾಡಬೇಕಾಗತ್ತೆ. ಹಾಗೆಯೇ ಪ್ರಭಾಕರ ವರ್ಧನನ ಮಕ್ಕಳು, ಹಾಗೆಯೇ ಆ ವರ್ಧನ ಕಾಲದಲ್ಲಿ ಇರುವಂತಹ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ಹಾಗೆಯೇ ಅವರ ಆಡಳಿತದ ಬಗ್ಗೆ ಅಧ್ಯಯನ ಮಾಡಿ. ಹಾಗೆ ಸದರ್ನ್ ಡೈನಾಸ್ಟಿಯಲ್ಲಿ ಚೋಳ, ಚೇರ ಡೈನಾಸ್ಟೀಸ್ ಬಗ್ಗೆ, ಹಾಗೆ ಗಂಗರು, ಶಾತವಾಹನರು, ಕದಂಬರು ಇವರ ಬಗ್ಗೆ ತಾವು ಅಧ್ಯಯನ ಮಾಡಬೇಕಾಗುತ್ತೆ. ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ ಮಧ್ಯಕಾಲಕ್ಕೆ ಬಂದ್ವಿ. ಇಲ್ಲಿ ಕ್ರಿಶ್ಚಿಯಾನಿಟಿ ಹೇಗೆ ಬೆಳೆದು ಬಂತು, ಇಸ್ಲಾಂ ಹೇಗೆ ಬೆಳೆದು ಬಂತು, ಮೊಹಮ್ಮದ್ ಪೈಗಂಬರ ಜೀವನ ಸಾಧನೆಗಳು, ಇವುಗಳ ಬಗ್ಗೆ ಓದಬೇಕಾಗತ್ತೆ. ಹಾಗೆ ಯೇಸುವಿನ ಬೋಧನೆಗಳು, ಅವನ ಹುಟ್ಟು, ಹಾಗೆಯೇ ಅವರ ಅಂತ್ಯ, ಇವುಗಳ ಬಗ್ಗೆನೂ ಕೂಡ ತಾವು ಮಾಡಬೇಕಾಗತ್ತೆ. ಇದೇ ಟೈಮಲ್ಲಿ ಮಿಡಿವಲ್ ಯುರೋಪಲ್ಲಿ ಅಂತ ಬಂದರೆ, ಮಿಡಿವಲ್ ಯುರೋಪಲ್ಲಿ ರಿಫಾರ್ಮೇಷನ್, ಅದಕ್ಕೆ ಪುನರ್ಜೀವನ ಅಂತ ಕರೀತಾರೆ. ಹಾಗೆಯೇ ಸಾಗರ ಪ್ರಯಾಣಗಳು. ಒಂದು ಸೆಕೆಂಡ್ ಸ್ನೇಹಿತರೆ, ನನ್ನ ಮಗಳನ್ನ ಸ್ವಲ್ಪ ಹೊರಗಡೆ ಕಳಿಸ್ತೀನಿ. ಹಾಗೆಯೇ ಸ್ನೇಹಿತರೆ, ಮಿಡಿವಲ್ ಯುರೋಪಲ್ಲಿ ತಾವು ಪುನರ್ಜೀವನ ಹೇಳ್ದಲ್ಲ, ಸಾಗರ ಪ್ರಯಾಣಗಳು, ಹಾಗೆಯೇ ಆ ಕಾಲ ಸಂಶೋಧನೆಗಳು, ದಿಕ್ಸೂಚಿ, ಹಾಗೆಯೇ ಕೊಲಂಬಸ್, ಹಾಗೆ ವಾಸ್ಕೋಡಿಗಾಮ ಅವರ ಸಾಧನೆಗಳು, ಅಲ್ಲಿ ಪೋರ್ಚುಗಲ್, ಇವು ಎಲ್ಲ ದೇಶಗಳ ಬಗ್ಗೆ ತಾವು ಅಧ್ಯಯನ ಮಾಡಬೇಕಾಗತ್ತೆ. ಅವರು ಇದ್ರ ಬಗ್ಗೆ ತಾವು ಸ್ಟಡಿ ಮಾಡಬೇಕಾಗತ್ತೆ ಮಿಡಿವಲ್ ಏರಿಯಾದಲ್ಲಿ. ಹಾಗೆ ಮಿಡಿವಲಲ್ಲಿ ಆ್ಯಕ್ಚುಲಿ ಅಲ್ಲಿ ಬರಲ್ಲ, ನಾನು ಆ್ಯಕ್ಚುಲಿ ಆಧುನಿಕ ಪೀರಿಯಡಿಗೆ ಹೋದೆ, ನಾನು ಸ್ವಲ್ಪ ಡಿಸ್ಟರ್ಬೆನ್ಸ್ ಆದೆ, ಸಾರಿ ಫಾರ್ that. ಇರಲಿ, ಮಿಡಿವಲ್ ಯುರೋಪಲ್ಲಿ ಆ ಟೈಮಲ್ಲಿ ಅದೆಲ್ಲ ಪುನರುಜ್ಜೀವನ ಬಗ್ಗೆ ಓದಬೇಕಾಗತ್ತೆ. ರಜಪೂತರು, ಹಾಗೆ rise of revolutions and equality, ಹೇಗೆ ರಜಪೂತರ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ. ಆಮೇಲೆ ಫ್ರಾನ್ಸ್ ಕ್ರಾಂತಿ, ಹಾಗೆ ಯುರೋಪ್ನಲ್ಲಿ ಅಮೇರಿಕ ಕ್ರಾಂತಿ, ಆಮೇಲೆ ಇದರಲ್ಲಿ ಜರ್ಮನಿಯಲ್ಲಿ ಆದಂಥ ಕ್ರಾಂತಿಗಳು, ಇಟಲಿಯ ಕ್ರಾಂತಿಗಳ ಬಗ್ಗೆ ತುಂಬ ಯುರೋಪಿಯನ್ ಇತಿಹಾಸವನ್ನು ತಾವು ಸ್ಟಡಿ ಮಾಡಬೇಕಾಗತ್ತೆ. ಡೀಟೇಲಾಗಿ ಹೋಗಬೇಕಾಗಿಲ್ಲ, ಯಾಕೆಂದರೆ ಹೆಚ್ಚು ಪ್ರಶ್ನೆಗಳು ಯುರೋಪಿಯನ್ ಇತಿಹಾಸದಿಂದ ಬರೋಲ್ಲ. ಆದರೂ ಕೂಡ ತಾವು ಮುಖ್ಯವಾದ ಪ್ರಶ್ನೆಗಳಿಗೂ ಕೂಡ ಉತ್ತರ ಹೇಳೋ ಹಾಗೆ ಸ್ಥಿತಿಯಲ್ಲಿ ಇರಬೇಕು. ಯಾಕಂತಂದರೆ ನೋಡಿ, ಇನ್ನು ಕೆಲವೇ ದಿನಗಳಲ್ಲಿ ಅಂದರೆ ನಾನ್ TET ಆದವರಿಗೆ ಏನು ಮಾಡ್ತಾಯಿದ್ದಾರೆ, ನಾನ್ TET ಆದವರಿಗೆ high school CET call for ಆಗುತ್ತೆ ಆಫ್ಟರ್ ಎಲೆಕ್ಷನ್ಸ್. ನಾನೀಗ ಮೊದಲ ಬಾರಿಗೆ ನಮ್ಮ ಚಾನಲ್ ಮೇಲೆ ಅದನ್ನು ಬ್ರೇಕ್ ಮಾಡ್ತಾಯಿದ್ದೀನಿ. ಅಂದರೆ ಯಾರು TET ಆಗಿಲ್ಲ ಅಂದ್ರೆ ಗೊಂದಲಕ್ಕೆ ಹೋಗಬೇಡಿ. TET ಆಗದಿದ್ದವರಿಗೆ ಈಗ ನಿಮಗೆ ಸುವರ್ಣ ಅವಕಾಶ ಇದೆ. ನಾನ್ TET ಹೈಸ್ಕೂಲಿಗೆ ಬರಿಬೋದು ಸ್ನೇಹಿತರೆ. ಆಫ್ಟರ್ ಎಲೆಕ್ಷನ್ಸ್ ಹೈಸ್ಕೂಲಿಗೆ ಕಾಲ್ ಫಾರ್ ಆಗ್ತಾಯಿದೆ. ಹಾಗಾಗಿ ನಾನು ಮೊದಲೇ 15 ದಿನ ಮೊದಲೇ ಹೇಳಿದ್ದೆ, ಇವತ್ತು ಪ್ರಾಬಬ್ಲಿ ಇವತ್ತು ನ್ಯೂಸ್ ಪೇಪರಲ್ಲಿ ಬಂದಿರ್ಬೋದು. ಹಾಗಾಗಿ ತಾವು ಒಂದು ಪ್ರಿಪ್ರೇಷನಲ್ಲಿ ಎರಡು ಹಕ್ಕಿಗಳಿಗೆ ಒಂದೇ ಕಲ್ಲನ್ನು ಹಾಕ್ಬೋದು ನಮ್ಮ ಚಾನಲ್ ಮೂಲಕ. ತಮಗೆ ಅನುಕೂಲ ಆದ ಅಂದರೆ ನಮಗೆ ಅದಕ್ಕಿಂತ ಖುಷಿ ಏನಿಲ್ಲ, ರೈಟಾ? ಹಾಗೆ ಕಾನ್ಸ್ಟಿಟ್ಯೂಷನ್ ಡೆವಲಪ್ಮೆಂಟ್ಸ್ ಬಗ್ಗೆ ಓದಬೇಕು. ನಮ್ಮಲ್ಲಿ ಏನೆಲ್ಲ ಚಾರ್ಲ್ಸ್ ವುಡ್ ವರದಿಯಿಂದ ಹಿಡ್ಕೊಂಡು ಮೆಕಾಲೆ ವರದಿ, ಏನೆಲ್ಲ ವರದಿಗಳಾದ್ವಲ್ಲ, ಆ ವರದಿಗಳ ಬಗ್ಗೆ, ಹಂಟರ್ ಆಯೋಗ, ಆಮೇಲೆ ಭಾರತ ಸರ್ಕಾರ ಕಾಯ್ದೆ 1935, ಇವುಗಳ ಬಗ್ಗೆ ತಮಗೆ ತುಂಬಾ ಡೀಪಾಗಿ ಸ್ಟಡಿಯನ್ನು ಮಾಡಬೇಕು. ಕೆಲವು ತುಂಬ ಹೈಲೈಟೆಡ್ ಫೀಚರ್ಸ್ ನಾನು ಹೇಳ್ತಾ ಹೋಗ್ತೀನಿ. ಸರ್ ಯಾವಾಗ ಹೇಳ್ತೀರಿ ನೋಡಿ, ತಪ್ಪು ತಿಳ್ಕೊಬೇಡಲ್ಲ ಅಂದರೆ ಒಂದು ಮಾತು ಹೇಳ್ತೀನಿ. ಈಗ ನನಗೂ ಕೂಡ 2 ಮಕ್ಕಳಿದ್ದಾರೆ, ಹಾಗೆ ನಂದು ಶಾಲಾ ಡ್ಯೂಟಿ ಇದೆ, ಸಂಸಾರ ಇರುತ್ತೆ, ಸಣ್ಣ ಪುಟ್ಟ ನಾವು ಈ ಕೆಲಸಗಳ ನಡುವೆ ತಮಗೋಸ್ಕರ ಮಾಡ್ತಾಯಿರ್ತೀವಿ. ಕೆಲವರು ಹಾರ್ಶ್ ಕಾಮೆಂಟ್ ಮಾಡ್ತೀರಿ, ಅದು ಸರ್ ಪ್ರಾಮಿಸ್ ಮಾಡ್ತೀರಿ ಆದರೆ ವೀಡಿಯೋ ಲೆಸನ್ಗಳನ್ನ ತರಲ್ಲ ಅಂತ. ನಾನು ಮಾಡಬೇಕಂತ ಅನಿಸುತ್ತೆ ಸ್ನೇಹಿತರೆ, ಆದರೆ ಕೂಡ ಇವಾಗ ಬದುಕು ಅನ್ನೋದು ಒಂದು ಇರುತ್ತಲ್ಲ. ನೋಡಿ, ನನ್ನ ಮಗಳ ಜೊತೆಗೆ ನಾನು ಸುಮಾರು TETಗೆ ತಮ್ಮ ಜೊತೆ TET prepare ಮಾಡಿದೆ, ಈಗ CET ಮಾಡ್ತಾಯಿದ್ದೀನಿ. ಈ CET ಮುಗಿದು ಬರ್ತಿದ್ದಂಗೆ ಹೈಸ್ಕೂಲ್ CETಗೆ ಹೋಗ್ತೀವಿ ಅಥವಾ SD FDಗೆ ಹೋಗ್ತೀವಿ. ಹೀಗೆ ವರ್ಷ ಪೂರ್ತಿ ನಡೀತಾ ಇದೆ ನಮ್ಮ ಜೀವನ. ಆದರೂ ಕೂಡ ನಾವು ಕೂಡ ಮೆಂಟಲಿ ಸ್ಟ್ರೆಸ್ ಆಗಿರ್ತೀವಿ ಕೆಲವು ಟೈಮ್. ಈ ನೋಡಿ, ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಲ್ಲ, ತಮಗೂ ಕೂಡ ಅದು ಅರಿವಿದೆ. ಹಾಗಾಗಿ ಈ ವಿಡಿಯೋಗಳನ್ನ ಲೈಕ್ ಮಾಡೋದಕ್ಕೆ ಕೂಡ ಜನ ಯಾಕೆ ಕಡಿಮೆ ಮಾಡ್ತಾರೆ, ಆಮೇಲೆ ಶೇರ್ ಮಾಡೋದಿಲ್ಲ. ಬೇರೆ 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 ಗ್ರೂಪಲ್ಲಿ ಶೇರ್ ಮಾಡೋದಕ್ಕೆ ಸುಮಾರು ಸಮಯ ಹೋಗುತ್ತೆ. ಹಾಗಾಗಿ ಒಂದು ವಿಡಿಯೋನ ಬೇರೆ ಗ್ರೂಪಲ್ಲಿ ಶೇರ್ ಮಾಡಿಬಿಟ್ರೆ ನಾನು ಓ ನಮ್ಮ ಜನ ಶೇರ್ ಮಾಡ್ತಾಯಿದ್ದಾರೆ ಅಂತ ನಾನು ಈ ಕೆಲಸ ಕಡೆ ಫೋಕಸ್ ಮಾಡ್ಬೋದು. ಶೇರ್ ಮಾಡಿ ಪ್ಲೀಸ್. ಇಲ್ಲಿ ನೋಡಿ ಕೆಳಗಡೆ ಶೇರ್ ಬಟನ್ ಇರುತ್ತೆ, ಆ ಶೇರ್ ಮಾಡೋದು ತೋರಿಸ್ಕೊಡ್ತೀನಿ, ರೈಟಾ? ಮಾಡ್ತೀರಾ ಪ್ಲೀಸ್? ಓಕೆ, ಮಾಡ್ತೀರಿ ಅಂತ ನಮ್ಮ ಬಗ್ಗೆ ಭಾಳ ಪ್ರೀತಿ ವಿಶ್ವಾಸ ಇಟ್ಕೊಂಡಿರೋದ್ರಿಂದ ನಾವು ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಈಗ ಮಾಡರ್ನ್ ವರ್ಲ್ಡಲ್ಲಿ ಫಸ್ಟ್ ವರ್ಲ್ಡ್ ವಾರು ಮತ್ತು ಸೆಕೆಂಡ್ ವರ್ಲ್ಡ್ ವಾರ್ ಬಗ್ಗೆ ತಾವು ಸ್ಟಡಿ ಮಾಡಬೇಕಾಗತ್ತೆ. ಹಾಗೆ ಆ ಸಂದರ್ಭದಲ್ಲಿ ಹಿಟ್ಲರ್, ಹಾಗೆ ಮುಸೊಲಿನಿ, ಹಾಗೆಯೇ ಬ್ರಿಟನ್ನಲ್ಲಿ ನಡೆದಂಥದ್ದು, ಈ ಜಾರ್ ಆಡಳಿತ ಎಂಡಾಗಿದ್ದು, ಇವೆಲ್ಲ ಒಂದು ಸಮಗ್ರ ದೃಷ್ಟಿಕೋನ ನಮಗಿರಬೇಕು. ಕಾಂಟೆಂಪ್ರರಿ ವರ್ಲ್ಡ್ ಬಗ್ಗೆ ಇರಬೇಕು, ಗೊತ್ತಾಯ್ತಲ್ಲ ಸ್ನೇಹಿತರೆ? ಹಾಗೆಯೇ ಮಿಡಿವಲ್ ಇಂಡಿಯಾದಲ್ಲಿ ಸ್ವಲ್ಪ ಮಾಹಿತಿ ಎಲ್ಲ ಹೋಗಿತ್ತು ಅಂತ ಅನಿಸುತ್ತೆ. ದೆಹಲಿ ಸುಲ್ತಾನ್ಸ್ ಬಗ್ಗೆ ಭಾಳ ಇಂಪಾರ್ಟೆಂಟ್ ಏರಿಯಾ, ಇದ್ರ ಮೇಲೆ ಕ್ವಶನ್ಸ್ ಇರುತ್ತೆ.
ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ ತರ್ತೀವಿ ಸ್ನೇಹಿತರೆ. ಒಂದು ಸ್ಪೆಷಾಲಿಟಿ ಏನು ಗೊತ್ತಾ, ನಾವು ಡಿಸ್ಕ್ರಿಪ್ಟಿವ್ ಆನ್ಸರ್ ಮತ್ತು ಅದನ್ನು ಕ್ವಶನ್ ಯಾವ ರೀತಿ ಎಕ್ಸಾಮಲ್ಲಿ ಕೇಳ್ತಾರೆ ಅದೇ ರೀತಿ ತರೋ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಒಂದು 2 ಡೇಸ್ ಕೊಡಿ, ಎಕ್ಸಾಮ್ SLCದು ಎಕ್ಸಾಮ್ ಮುಗಿತಿದ್ದಂಗೆ ನಾನು ಮಾಡ್ತೀನಿ. ಹಾಗೆಯೇ ಭಕ್ತಿ ಮೂಮೆಂಟ್, ಸೂಫಿ ಚಳವಳಿಗಳು, ಹಾಗೆ ಭಕ್ತಿ ಮೂಮೆಂಟ್ ಇದನ್ನೆಲ್ಲ ಕೂತ್ಕೊಂಡು ಸ್ಟಡಿ ಮಾಡಬೇಕಾಗುತ್ತೆ. ವಿಜಯನಗರ ಎಂಪೈರಲ್ಲಿ ಅವರ ಏನು ವಂಶಗಳಿದೆ, ಆ ವಂಶಗಳಲ್ಲಿ ಕೃಷ್ಣದೇವರಾಯ ಮುಖ್ಯ ಆಗ್ತಾನೆ. ಅವ್ರ ಕಾಲ ಸಾಹಿತ್ಯ, ಹಾಗೆಯೇ ಏನು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳು, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಅವು ನೋಡಿ. ಹಾಗೆ ಬಹಮನಿ ಸುಲ್ತಾನರು ಇವರು, ಹಾಗೆ ವಿಜಯನಗರ ಸಾಮ್ರಾಜ್ಯದ ನಡುವಿನ ತಿಕ್ಕಾಟಗಳು ಕೂಡ ಗೊತ್ತಿರಬೇಕು. ಮುಘಲರ ಬಗ್ಗೆ ಗೊತ್ತಿದೆ, ಮರಾಠರ ಬಗ್ಗೆ, ಅದರಲ್ಲೂ ಶಿವಾಜಿ, ಸಾಂಬಾಜಿ, ಭೋಸ್ಲೆ ಇವ್ರ ಬಗ್ಗೆ ಅಧ್ಯಯನ ಮಾಡಿ. ಅದು ಕೂಡ ಅದರಲ್ಲಿ ಒಪ್ಪಂದಗಳೇನಾಗುತ್ತೆ ನೋಡಿ, ಆಂಗ್ಲೋ ಮರಾಠ ಯುದ್ಧಗಳು ಅದನ್ನು ಕೂಡ ಫೋಕಸ್ ಆಗುತ್ತೆ. ಹಾಗೆಯೇ ಮರಾಠರು ಮತ್ತು ಒಡೆಯರ್ ನಡುವೆ, ಮೈಸೂರು ನಡುವೆ ಹೋರಾಟಗಳು, ಇವುಗಳ ಬಗ್ಗೆ ತಾವು ಗಮನ ಕೊಡಬೇಕು. ಹಾಗೆ ರಿಫಾರ್ಮೇಷನ್ ಮೂಮೆಂಟ್ ಅಲ್ಲಿ ಹೇಳಿದ್ದೆ, ಸ್ವಲ್ಪ ಇಲ್ಲಿ ಮಿಸ್ ಆಗಿದೆ, ಅದನ್ನು ಕೂಡ ಗಮನ ಕೊಡಿ. ಹಾಗೆ ಬ್ರಿಟಿಷರು ಹೇಗೆ ಬೆಳೆದರು, ಮೈಸೂರಿನ ಸುಲ್ತಾನರು, ಒಡೆಯರ ಆಡಳಿತ, ಆಮೇಲೆ 1857ರ ದಂಗೆ, ಇವುಗಳ ಮೇಲೆಲ್ಲ ವಿಡಿಯೋ ಇದೆ. ಕೆಲವರು ಬೇಸರ ಅನ್ನಿಸುತ್ತೆ, ಸರ್ ನೀವು ಹೇಳಿದ್ದೆ ಹೇಳ್ತೀರಿ, ಸಿಲೆಬಸ್ ಪಟ ಪಟ ಹೇಳಲ್ಲ. ಸಿಲೆಬಸ್ ಹೇಳಬೇಕು, ಅದ್ರ ಜೊತೆ ಸ್ವಲ್ಪ ಡಿಸ್ಕ್ರಿಪ್ಷನ್ ಹೇಳಿದರೆ ತಮಗೆ ಅನುಕೂಲ ಆಗುತ್ತೆ, ಯಾವ ಏರಿಯಾ ಫೋಕಸ್ ಮಾಡ್ಬೋದು ಅಂತ. ನ್ಯಾಷನಲ್ ಮೂಮೆಂಟ್, ಇದರಲ್ಲಿ ಗಾಂಧಿಯರ, ಹಾಗೆ ಮಂದಗಾಮಿಗಳು, ಉಗ್ರಗಾಮಿಗಳು, ಹಾಗೆಯೇ ಹೇಗೆ ಅಸಹಕಾರ ಚಳವಳಿ ಬೆಳೆದು ಬಂತು, ಹಾಗೆಯೇ ಚೌರಿ ಚೌರ ಘಟನೆ, ಇವುಗಳ ಬಗ್ಗೆ ಎಲ್ಲ. ಆಮೇಲೆ ಇದು ದುಂಡು ಮೇಜಿನ ಪರಿಷತ್ತುಗಳು ನಡೀತಲ್ಲ ಅದ್ರ ಬಗ್ಗೆ, ಹಾಗೆ ಗಾಂಧಿ ಇರ್ವಿನ್ ಪ್ಯಾಕ್ಟು, ಇವೆಲ್ಲ ನೋಡಿ. ನಾನು ಆಂಗ್ಲ ಶಿಕ್ಷಕ, ಸಾಕಷ್ಟು ವರ್ಷಗಳಿಂದ ನಿಮಗೆ ನಿಮ್ಮ ಜೊತೆ ಪಾಠ ಮಾಡ್ತಾ ಇರೋದ್ರಿಂದ ನನಗೆ ಇವೆಲ್ಲ ಬಾಯ್ಪಾಠ ಇದೆ. ಅಂದರೆ ತಾವು ಕೂಡ ಆ ತಯಾರಿಯನ್ನು, ಮನಸ್ಥಿತಿಯನ್ನು ಹೊಂದಬೇಕು. ಆಗ ಮಾತ್ರ ಯಾವ ಪ್ರಶ್ನೆಗಾದರೂ ಉತ್ತರವನ್ನು ಸಲೀಸಾಗಿ ಬರೀಬಲ್ರಿ. ಹಾಗೆ ಗಾಂಧಿಯನ್ ಎರಾ ಆ್ಯಂಡ್ ಪಾರ್ಟಿಷನ್, ಇಂಡಿಪೆಂಡೆನ್ಸ್ ಬಗ್ಗೆ, ಹಾಗೆಯೇ ಇದರ ಒಂದು ಇದನ್ನು ಸಾರಿ ಇದರದ PDFನ್ನು ನಾನು ಇದರ ಟೈಟಲಲ್ಲಿ ಹಾಕಿದ್ದೀನಿ. ಹೆಂಗೆ ಟೈಟಲ್ಗೆ ಹೋಗ್ಬೇಕು ಅನ್ನೋದು ಹೇಳ್ತೀನಿ, ನೋಡುವಂತ್ರಿ. ಟೈಟಲ್ ಬಾಕ್ಸಲ್ಲಿ ಹಾಕಿದ್ದೀನಿ. ಸೋಷಿಯಲ್ ಆ್ಯಂಡ್ ಇದ್ರ PDFನ್ನು ಹಾಕಿದ್ದೀನಿ. PDF ಸಿಗ್ತಾ ಇಲ್ಲ ಭಾಳ ಜನಕ್ಕೆ, ಹಾಕಿದ್ದೀನಿ, don't worry. ಹಾಗೆ ಸೋಷಿಯಲ್ ಆ್ಯಂಡ್ ಇಕನಾಮಿಕ್ ಡೆವಲಪ್ಮೆಂಟ್ ಬಗ್ಗೆ, ಮ್ಯಾನ್ ಆಸ್ ಎ ಸಿಟಿಜನ್ ಬಗ್ಗೆ, ಡೆಮೋಕ್ರಸಿ ಬಗ್ಗೆ, ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಬಗ್ಗೆ, ಅಂದರೆ ಸ್ಥಳೀಯ ಸರ್ಕಾರ, ಎದರಲ್ಲಿ ಓದ್ತಾ ಇದೀವಲ್ಲ ಅಂತಂದ್ರೆ ಸಿವಿಕ್ಸಲ್ಲಿ ಸ್ನೇಹಿತರೆ. ಸಿವಿಕ್ಸಲ್ಲಿ ಇದೆಲ್ಲ ಮೊದಲಿದೆಲ್ಲ ಪಿಟೀಲಿದೆ. ಮ್ಯಾನ್ ಆಸ್ ಎ ಸಿಟಿಜನ್ ಆಗಲಿ, ಸೋಷಿಯಲ್ ಎಕನಾಮಿಕ್ ಡೆವಲಪ್ಮೆಂಟ್ ಇದೆಲ್ಲ ಇಂಪಾರ್ಟೆಂಟ್ ಆಗಲ್ಲ. ಲೋಕಲ್ ಸೆಲ್ಫ್ ಗೌರ್ಮೆಂಟು, ಹಾಗೆಯೇ ನಮ್ಮ ಸಂವಿಧಾನದ ಬಗ್ಗೆ ನೀವು ಫೋಕಸ್ ಮಾಡಿ. ಇಲ್ಲಿ ಸಿಲೆಬಸ್ಸಲ್ಲಿ ಅದನ್ನು ಮೆನ್ಷನ್ ಮಾಡಿರಲ್ಲ, ಆದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಸಾಕಷ್ಟು ಕ್ವಶನ್ಸ್ ಇರುತ್ತೆ. ತೀವ್ರವಾದ ಡೆಪ್ತಲ್ಲಿ ನೀವು ತಾವು ಸ್ಟಡಿಯನ್ನು ಮಾಡಿರಬೇಕಾಗತ್ತೆ. ನಾವು ಒಂದು 35 ವಿಡಿಯೋನ ತಂದಿದ್ದೀನಿ ಸ್ನೇಹಿತರೆ ಇದ್ರ ಬಗ್ಗೆ. ನಮ್ಮ ಚಾನಲ್ ಮೇಲೆ ಆಲ್ರೆಡಿ ವಿಡಿಯೋಗಳಿದೆ. ಹಾಗೆ ಗೌರ್ಮೆಂಟ್ ಅಟ್ ಸ್ಟೇಟ್ ಲೆವೆಲ್, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಹಾಗೆಯೇ ನ್ಯಾಯಾಂಗ ವ್ಯವಸ್ಥೆ, ಕಾರ್ಯಾಂಗ, ಸಂಸತ್ತಿನ ಕಾರ್ಯಕಲಾಪಗಳು, ರಾಷ್ಟ್ರಪತಿಯ ಕಾರ್ಯಗಳು, ಅವರ ಚುನಾವಣೆ, ಹಾಗೆಯೇ ಅವರ ಅರ್ಹತೆಗಳು, ಸವಲತ್ತುಗಳು, ಹಾಗೆಯೇ ಅವರ ಏನು ಮಾಡ್ತಾರೆ, ಅವರನ್ನು ರಿಮೂವ್ ಮಾಡೋದಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡ್ತಾರೆ, ಇದೆಲ್ಲದನ್ನು ತಾವು ಚೆನ್ನಾಗಿ ನೆನ್ಪಿಡಬೇಕು. ಹಾಗೆ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ, ಬಡತನ ನಿರ್ಮೂಲನೆ ಮಾಡ್ಕೊಂಡಿರೋ ಕಾರ್ಯಕ್ರಮಗಳು, ಹಾಗೆಯೇ ಭ್ರಷ್ಟಾಚಾರ, ಇವುಗಳೆಲ್ಲರ ಬಗ್ಗೆ ನೋಡಬೇಕು. ಟೆಕ್ಸ್ಟ್ ಬುಕ್ಕಲ್ಲಿದೆ, ಯಾವುದರಲ್ಲಿ 8-9 ಪುಸ್ತಕದಲ್ಲಿದೆ, ಅದು ಸ್ವಲ್ಪ ಮಟ್ಟಿಗಿದೆ. ತಮ್ಮ ಲೆವೆಲ್ 6 to 8 ಎಕ್ಸಾಮಿಗೆ ಇದೇ ಆದ್ರೂ ತಾವು ಅಲ್ಲಿ ಫೋಕಸ್ ಮಾಡಬೇಕು. ಜೊತೆಗೆ ಡಿಗ್ರಿ ಪುಸ್ತಕಗಳನ್ನ ಓದಬೇಕು. PU ಪುಸ್ತಕಗಳು ಲಭ್ಯ ಇದೆ, PU ಪುಸ್ತಕದಲ್ಲಿ ಮಾಹಿತಿ ಚೆನ್ನಾಗಿದೆ, ಅದನ್ನು ಕೂಡ ಓದಿ. ಡಿಗ್ರಿ ಪುಸ್ತಕಗಳು ನೋಡಿ, ಆಲ್ ಇನ್ ಒನ್ ಪುಸ್ತಕಗಳನ್ನ ಖರೀದಿ ಮಾಡೋರಿಗೆ ನಾನು ಒಂದು ಮಾತು ಹೇಳ್ತೀನಿ, ನೀವು ಸೋಷಿಯಲ್ ಟೀಚರ್ ಆಗಬೇಕಂತ ಬಯಸಿದರೆ ದಯವಿಟ್ಟು ಆಲ್ ಇನ್ ಒನ್ ಪುಸ್ತಕಗಳನ್ನ ಖರೀದಿ ಮಾಡಬಾರ್ದು. ತಾವೇನು ಮಾಡಬೇಕು, ಡೀಟೇಲ್ ಆಗಿರುವಂಥ ಪುಸ್ತಕಗಳನ್ನ ಓದಬೇಕು. ಅರ್ಥಶಾಸ್ತ್ರದ ಪುಸ್ತಕಗಳು ನಾನು ನಿನ್ನೆ ಒಂದೆರಡು ದಿನದ ಹಿಂದ್ಗಡೆ ಕ್ಲಾಸ್ ಹೇಳಿದ್ದೀನಿ ಯಾವ ಪುಸ್ತಕವನ್ನು ಓದಬೇಕು ಅಂತ, ತಾವು ದಯವಿಟ್ಟು ಅದನ್ನು ಹೋಗಿ ನೋಡಿ. ಹಾಗೆ India and the world, world problems ಬಗ್ಗೆ, ಉದಾಹರಣೆ ವರ್ಲ್ಡ್ ಪ್ರಾಬ್ಲಮ್ ಅಂತ ಬಂದ ತಕ್ಷಣ ಇಂಡಿಯಾ ಪಾಕಿಸ್ತಾನ್ ಪ್ರಾಬ್ಲಮ್ ಆಗಿರ್ಬೋದು, ಹಾಗೆ ಗಡಿ ವಿವಾದಗಳಾಗಿರ್ಬೋದು, ಈ LTT ಶ್ರೀಲಂಕಾದಲ್ಲಿದ್ದಂಥ ಆ ಸಮಸ್ಯೆಗಳಾಗಿರ್ಬೋದು, ಗಾಜಾಪಟ್ಟಿ ಪ್ಯಾಲೆಸ್ತೀನರ ಹೋರಾಟಗಳಾಗಿರ್ಬೋದು, ಇವೆಲ್ಲ ಸಾಕಷ್ಟಿದೆ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಒಂದೇ ವರ್ಡ್ ಕೊಟ್ಟಿದ್ದಾನೆ, ಆದರೆ ಪ್ರಶ್ನೆಗಳು ಇದ್ರ ಮೇಲೆ ಭಾಳಷ್ಟು ಇರುತ್ತೆ. ಈಗ ಮೇಲ್ಗಡೆದ್ದೆಲ್ಲ ಕಾನ್ಸ್ಟಿಟ್ಯೂಷನ್ ಮತ್ತು ರಾಜ್ಯಶಾಸ್ತ್ರ ಸಂಬಂಧಪಟ್ಟಂಗೆ ಇದೆ, ತಾವು ಅದನ್ನು ಕೂಡ ರೆಫರ್ ಮಾಡಿ. ಹಾಗೆ ಜಿಯೋಗ್ರಫಿಯಲ್ಲಿ ಫಿಸಿಕಲ್ ಜಿಯೋಗ್ರಫಿ ಮತ್ತು ಎನ್ವೈರ್ಮೆಂಟ್ ಬಗ್ಗೆ ಓದ್ಕೊಳ್ಳಿ. ಇಲ್ಲಿ ಸಾಕಷ್ಟು ಫಿಸಿಕಲ್ ಜಿಯೋಗ್ರಫಿ ಅಂತ ಒಂದು ವರ್ಡ್ ಕೊಟ್ಟಿದ್ದಾನೆ. ಇಲ್ಲಿ ಭೂಗೋಳ, ಜಲಗೋಳ, ವಾಯುಗೋಳ, ಹಾಗೆಯೇ ಬಯೋಸ್ಫಿಯರ್ಗಳ ಬಗ್ಗೆ ತುಂಬ ಡೀಟೇಲಾಗಿ ಓದಬೇಕಾಗತ್ತೆ. ಆಮೇಲೆ ಭೂಮಿಯ ಲೇಯರ್ಸ್ಗಳು, ಸಂಪನ್ಮೂಲಗಳು. ನೋಡಿ, ಇತ್ತೀಚೆಗೆ ಅರ್ಥಶಾಸ್ತ್ರ ಸಂಬಂಧಪಟ್ಟಂಗೆ ಸಂಪನ್ಮೂಲ ಸಂಬಂಧಪಟ್ಟಂಗೆ ಬಾಕ್ಸೈಟ್, ಆಮೇಲೆ ಕಬ್ಬಿಣ, ಬಂಗಾರ ಸಾಕಷ್ಟು ವಿಡಿಯೋ ತಂದ್ವಿ. 2000 ಜನ ನೋಡಿಲ್ಲ. ನಾನು ಮತ್ತೆ ಆ ವಿಡಿಯೋಗಳನ್ನ ತರೋದನ್ನು ಸ್ಟಾಪ್ ಮಾಡಿದೆ. ಈಗ ಅವುಗಳ ಬಗ್ಗೆ ತರ್ತೇನೆ. ಅರ್ಥಶಾಸ್ತ್ರ ಬಗ್ಗೆ, ಭೂಗೋಳ ಬಗ್ಗೆ ಸಾಕಷ್ಟು ವಿಡಿಯೋಗಳಿದೆ. ನಮ್ಮ ಜನ ಎಕ್ಸಾಮ್ ಬರೋವರೆಗೂ ಓದಲ್ಲ, ನೋಡಲ್ಲ, ಹಾಗಾಗಿ ಅವ್ರಿಗೆ ತೊಂದರೆ ಆಗ್ತಾಯಿದೆ. ಇರಲಿ. ಹಾಗೆ natural regions of earth, world climate ಬಗ್ಗೆ, ಆಮೇಲೆ ಪ್ರಪಂಚದಲ್ಲಿ ಏನು ವೆಜಿಟೇಷನ್ ಇದೆ ನೋಡಿ, ಸಸ್ಯವರ್ಗ, ಅದ್ರ ಬಗ್ಗೆ, ಹ್ಯೂಮನ್ ಅಕ್ಯುಪೇಷನ್ಸ್ ಬಗ್ಗೆ, ಇದ್ರ ಬಗ್ಗೆನೂ ಕೂಡ ನೋಡಬೇಕು. ಹಾಗೆ India, Asia, Africa, North America, South America ಇವುಗಳ ಬಗ್ಗೆನೂ ಕೂಡ ಸ್ಟಡಿ ಮಾಡೋಕ್ಕಾಗುತ್ತೆ. ನಾನು ಒಂದು ಸೋಷಿಯಲ್ ಟೀಚರ್ ಆಗ್ತಾರೆ ಅಂದರೆ ಅವರು ಬೃಹಸ್ಪತಿನೇ ಇರಬೇಕು ಅಂತ ನಾನು ಯಾವಾಗಲೂ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಸುಮಾರು ಸಿಲೆಬಸ್ಸನ್ನು ಓದ್ಕೋಬೇಕಾಗತ್ತೆ, ಸುಲಭ ಇಲ್ಲ ತಯಾರಿನ ಆರಂಭಿಸಿ. ಹಾಗೆ Australia, Europe, Antarctica physical divisions ಬಗ್ಗೆ, ಅಲ್ಲಿರೋಂಥದ್ರ ಬಗ್ಗೆ, ಕ್ಲೈಮೇಟ್ ಬಗ್ಗೆ ಓದಬೇಕು. ಹಾಗೆ ನ್ಯಾಚುರಲ್ ವೆಜಿಟೇಷನ್ ಬಗ್ಗೆ ತುಂಬಾ ಡೀಟೇಲಾಗಿ ತಾವು ಓದಬೇಕಾಗತ್ತೆ. ನಾನು ಆ್ಯಕ್ಚುಲಿ ಹೇಳ್ತೀನಿ, ಮ್ಯಾಥ್ಸ್ ಟೀಚರ್ ಆಗೋರು, ಸೋಷಿಯಲ್ ಟೀಚರ್ ಆಗೋರು ತುಂಬಾ ಬುದ್ಧಿವಂತರಿರ್ತಾರೆ, ವೆರಿ ವೆರಿ ನಾಲೆಜಬಲ್ ಇರ್ತಾರೆ. I hats off to them. Resources ಬಗ್ಗೆ, ಅಗ್ರಿಕಲ್ಚರ್, ಕೃಷಿ ಬಗ್ಗೆನೂ ಕೂಡ ನಾವು ಚಾಪ್ಟರ್ ತಂದಿದ್ದೀವಿ. ಮಿನರಲ್ ಮತ್ತು ಪವರ್ ರಿಸೋರ್ಸಸ್ ನೋಡಿ, ಇದ್ರ ಬಗ್ಗೆನೂ ನಾವು ಸಾಕಷ್ಟು ವೀಡಿಯೋಗಳನ್ನ ತಂದಿದ್ದೀವಿ. ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಮೇಲೆ ತಾವು ನೋಡ್ಬೋದು. ಲಿಂಕನ್ನು ಕೊಡ್ತೀನಿ ನಾನು ಗ್ರೂಪಲ್ಲಿದ್ದರೆ ಮಾತ್ರ. ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬಗ್ಗೆ, ಟ್ರಾನ್ಸ್ಪೋರ್ಟ್ ಮತ್ತು ಕಮ್ಯುನಿಕೇಷನ್ ಬಗ್ಗೆ, ಇದೆಲ್ಲ ಸಾಕಷ್ಟಿದೆ. ಎಕನಾಮಿಕ್ಸಲ್ಲೂ ಕೂಡ ನೋಡಿ ಕಾನ್ಸೆಪ್ಟಲ್ಲಿದೆ, ಬೇಸಿಕ್ ಕಾನ್ಸೆಪ್ಟ್ಸ್ ಇದೆ, national income, forms of economic system ಇದೆ. ಉದಾಹರಣೆಗೆ ಇಲ್ಲಿ ಮಿಶ್ರ ಅರ್ಥವ್ಯವಸ್ಥೆ, ಆಮೇಲೆ ಬಂಡವಾಳಶಾಹಿ ಅರ್ಥವ್ಯವಸ್ಥೆ, ಹಾಗೆ ಕಮ್ಯುನಿಸ್ಟ್ ಧೋರಣೆ ಏನಿದೆ ನೋಡಿ, ಸಮಾಜವಾದಿ ಅರ್ಥವ್ಯವಸ್ಥೆ ಬಗ್ಗೆ, ಹಾಗೆ ವರ್ಲ್ಡ್ ಟ್ರೇಡ್ ಸೆಂಟರ್, ಇವುಗಳ ಬಗ್ಗೆ ತುಂಬಾ ಡೀಟೇಲಾಗಿ ಓದಬೇಕಾಗತ್ತೆ ತಾವು. ಆಮೇಲೆ ನಮ್ಮಲ್ಲಿರುವಂಥ ನಮ್ಮ ಲಕ್ಷಣಗಳು, ನಮ್ಮ ಎಕನಾಮಿ ಲಕ್ಷಣಗಳು, ನಮ್ಮ ಕೃಷಿಗೆ ಬಳಸಿರುವಂಥ ಆಯಾಮಗಳು, ಕೃಷಿಗೆ ನಾವೆಲ್ಲ ಏನೆಲ್ಲ ಯೋಜನೆಗಳು ತಂದಿದ್ದೀವಿ, ಯಾವೆಲ್ಲ ಡ್ಯಾಮ್ಗಳು ಕಟ್ಟಿಸಿದ್ದೀವಿ, ಯಾವ್ಯಾವ ಯೋಜನೆಗಳಲ್ಲಿ ಆಗಿದೆ ಕ್ಷೀರಕ್ರಾಂತಿ, ಇವುಗಳ ಬಗ್ಗೆ ಡೀಟೇಲ್ ಆಗಿ ತಾವು ಹೋಗಬೇಕಾಗತ್ತೆ. ಹಾಗೆಯೇ ಟ್ರೇಡ್ ಬಗ್ಗೆ, ಫಾರಿನ್ ಟ್ರೇಡ್ ಬಗ್ಗೆ, ಯಾವ ದೇಶಗಳ ಜೊತೆ ನಾವು ವ್ಯಾಪಾರ ವ್ಯವಹಾರ ಮಾಡ್ತೀವಿ, ಇದ್ರ ಬಗ್ಗೆಯೂ ಕೂಡ ತಾವು ಗಮನಿಸಬೇಕಾಗುತ್ತೆ. ಈಗ ನೆಕ್ಸ್ಟು ನಾನು ಮ್ಯಾಥಮೆಟಿಕ್ಸ್ ಸಿಲೆಬಸ್ ತರ್ತೀನಿ. ಈಗ ಒಂದು ಪ್ರಶ್ನೆ ತಮ್ಮಲ್ಲಿ ಎದ್ದೇಳ್ತಾ ಇದೆ, ಸರ್ ಒಂದು ಸಿಲೆಬಸ್ ನಮ್ಮ ವೀಡಿಯೋಕ್ಕೆ ಹೋಗಬೇಕು ಹೇಗೆ ಹೇಳ್ತೀನಿ ಅಂತ ಅಂದರೆ ಹೇಳ್ರಿ ನಮಗೆ ಅಂತ ನೀವು ಹೇಳ್ತೀರಿ. ಈಗ ನಾನು ನಿಮಗೆ ಯೂಟ್ಯೂಬಿಗೆ ಕರ್ಕೊಂಡು ಹೋಗ್ತೀನಿ ನೋಡಿ. ಯೂಟ್ಯೂಬಿಗೆ ಹೋಗೋಣ. ಯೂಟ್ಯೂಬಿಗೆ ಹೋದಾಗ ಇಲ್ಲಿ ನಾನು ಫಾರ್ the first time ತಾವು ಯೂಟ್ಯೂಬ್ ನೋಡ್ತಾ ಇದ್ದರೆ ನೋಡಿ, ನೋಡಿರ್ತೀರಿ, Raman tutorial for GK ಅಂತ ನೀವು ಹೊಡೆದ್ರೆ ನಮ್ಮ ಚಾನಲ್ ಬರುತ್ತೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡ್ಬೋದು. ಇಲ್ಲವೇ ಈ ನಮ್ಮ ಛಾಯಾ ಮೇಡಮ್ ಅವರ ಫೇಸ್ ಮೇಲೆ ಕ್ಲಿಕ್ ಮಾಡಿ, ಅವ್ರ ಲಕ್ಷಣ ತುಂಬ ಚೆನ್ನಾಗಿದೆ. ಇದರಲ್ಲಿ ತಾವು ಹೋಮ್ ಅಂತ ಹೋದಾಗ ರೀಸೆಂಟ್ ವೀಡಿಯೋಗಳದ್ದೆಲ್ಲ ಪ್ಲೇಲಿಸ್ಟ್ ಸಿಗಲಿದೆ ನೋಡಿ. ನೋಡಿ, ಈಗ ನಾವು ಆ್ಯಕ್ಚುಲಿ 1 ಗಂಟೆಯಿಂದ ಹಾಕಿದ್ದೀನಿ, 1200 ಆಗಿದೆ. ಯಾವ್ದು ಹಾಕಿದ್ದೀನಿ? ಪ್ರಥಮ ಪತ್ರಿಕೆ ವಿವರಣೆಯನ್ನು ನೀಡಿದ್ದೇನೆ. ಈ ವೀಡಿಯೋಸಿಗೆ ಹೋಗ್ಬೋದು. ಇಲ್ಲಿ ನೋಡಿ ಎಲ್ಲ ವೀಡಿಯೋಗಳು ಸಿಗುತ್ತೆ, ಆದರೆ ಭಾಳ ಜನ ನೋಡಿಲ್ಲ, ಅವುಗಳನ್ನು ಕೂಡ ತಾವು ನೋಡ್ಬೋದು. ಇಲ್ಲ ಈ ಪ್ಲೇ ಲಿಸ್ಟ್ಗೆ ಹೋಗಿ ಭಾಳ ಬೆಸ್ಟು ಸ್ನೇಹಿತರೆ. ನೀವು ಯಾವ್ದಾದ್ರು ವೀಡಿಯೋಗಳು ನೋಡಬೇಕು ಅಂದರೆ ನೋಡಿ ಪ್ಲೇ ಲಿಸ್ಟ್ಗೆ ಹೋಗ್ಬೋದು. ಸಾಕಷ್ಟು ಜನ ಲೈಕ್ ಮಾಡಿರೋ ವೀಡಿಯೋಗಳು 415 ಇದೆ. ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ನಾವು ಮಾಡಿರೋ ವೀಡಿಯೋಗಳು ಒಂದು 5 ಇದೆ. ಹಾಗೆಯೇ CET notification ಸಂಬಂಧಪಟ್ಟಂಥ ವೀಡಿಯೋಗಳು 5 ಇದೆ, 22 ಇದೆ ನೋಡಿ. CET ಆದಮೇಲೆ, CET notification ಆದಮೇಲೆ ಮಾಡಿದ್ದೀನಿ. ಹಾಗೆಯೇ ಕನ್ನಡ ಸಾಹಿತ್ಯದ ಬಗ್ಗೆ 34, ಕನ್ನಡದ ಬಗ್ಗೆ, ಸಾಮಾನ್ಯ ಕನ್ನಡ ಬಗ್ಗೆ 34 ಇಲ್ಲ, ಆ್ಯಕ್ಚುಲಿ 70 ಇದೆ. ಕೆಲವೊಂದು ವೀಡಿಯೋಗಳನ್ನ ರಿಮೂವ್ ಮಾಡಿದ್ದೀನಿ ನಾನು. ಹಾಗೆಯೇ ಬೋಧನಾ ಶಾಸ್ತ್ರದ ಬಗ್ಗೆ ಕೂಡ ಇದೆ, ಸಮಾಜ ಬೋಧನಾ ಶಾಸ್ತ್ರದ ಬಗ್ಗೆ ಈ ವಿಡಿಯೋ ಆಲ್ರೆಡಿ ಇದೆ. ಹಾಗೆಯೇ ಇನ್ನೂ ಸಾಕಷ್ಟು ವೀಡಿಯೋಗಳಿದೆ, ಇಲ್ಲಿ ತೋರಿಸ್ತೀನಿ ನೋಡಿ. ಹಾಗೆಯೇ ಪ್ರಚಲಿತ ಘಟನೆಗಳು ಜನರಲ್ ಇಂಗ್ಲೀಷ್ಗೆ 15 ಇದೆ. ಆಮೇಲೆ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಸರಿ ಒಂದು ಸೆಕೆಂಡು, ಒಂದು 38 ವಿಡಿಯೋ ತೋರಿಸ್ತಾ ಇದ್ದೀವಿ. ಈ CET ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಹೊಸ ವೀಡಿಯೋಗಳನ್ನ ಚಂದ ಹಾಕಿದ್ದೀವಿ, ಹಳೆ ವೀಡಿಯೋಗಳನ್ನ ರಿಮೂವ್ ಮಾಡಿದ್ದೀವಿ. ಸೊ ಆಮೇಲೆ ಭೂಗೋಳಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ವೀಡಿಯೋಗಳಿದೆ. ಆಮೇಲೆ TET key answer ಏನು ಬೇಡ. ನೋಡಿ, ಗ್ರಾಮರಲ್ಲಿ TETಗೆ ಸಂಬಂಧಪಟ್ಟ ಗ್ರಾಮರ್ ಕೂಡ ಇದೆ. ಇನ್ನು 27 ಪ್ಲೇ ಲಿಸ್ಟ್ಗಳನ್ನು ನಾವು ನೋಡಿ, ಹೀಗೆ ತಾವು ಒಂದೊಂದೇ ಪ್ಲೇ ಲಿಸ್ಟನ್ನು ಕ್ಲಿಕ್ ಮಾಡಿ ಒಂದು ವೀಡಿಯೋಗಳನ್ನ ನೋಡ್ತಾ ಹೋಗ್ಬೋದು. ಸಾಕಷ್ಟು ಜನ ಅದನ್ನು ಮಾಡಲ್ಲ ನೋಡಿ. ಹೀಗಿದೆ ನೋಡಿ, ಸಾಮಾನ್ಯ ಗಣಿತ ಇದೆ, SLC maths ಇದೆ, ಶೈಕ್ಷಣಿಕ ಮನೋವಿಜ್ಞಾನ, CET ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 50 ವೀಡಿಯೋಗಳಿದೆ. ಸಾಕಷ್ಟು ಜನಕ್ಕೆ ಸರ್ ನಮಗೆ ವೀಡಿಯೋ ತಾವು ಕೊಡ್ತಾ ಇಲ್ಲ ಅಂತಾರೆ. ಪ್ರತಿ ಟೈಮು ಅವೇ ವೀಡಿಯೋಗಳನ್ನ ಮಾಡ್ತಾ ಹೋದರೆ ಸಮಯ ಹಾಳಾಗತ್ತೆ. ನಿಖಿತಾ ಮೇಡಮ್ ಅವ್ರು ಮಾಡಿರೋ ವೀಡಿಯೋಗಳು, ನಾವು ಶೈಕ್ಷಣಿಕ ಪೌಲೋ ಸಿದ್ಧಾಂತ, ಇವೆಲ್ಲ ಕೂಡ ಮತ್ತೆ ತಮಗೆ ಅನುಕೂಲವಾಗಲಿದೆ ಅಂತ ಹೇಳ್ತಾ ಇದ್ದೀನಿ. ಸರ್, ಹಳೆ ವೀಡಿಯೋಗಳನ್ನ ತೋರಿಸ್ತಾ ಇದ್ದೀರಿ, ವಿಡಿಯೋ ಯಾವುದಾದ್ರೇನು ಕಾನ್ಸೆಪ್ಟ್ ಒಂದೇ ಇರುತ್ತೆ. ನಾವು ಮಾಡಿರೋ ವೀಡಿಯೋಗಳು ಇನ್ನು 10 ವರ್ಷವೂ ಕೂಡ ಉಪಯೋಗದಾಯಿಯಾಗಿರುತ್ತೆ. ಅಂಥ ವೀಡಿಯೋಗಳನ್ನು ಅಂಥ ಕಾನ್ಸೆಪ್ಟನ್ನು ತರ್ತೀವಿ. 2 ದಿನ ಬಂದು ಹೋಗುವಂಥ ಸಂಗೀತ ಕಾರ್ಯಕ್ರಮಗಳನ್ನ ನಮ್ಮ ಚಾನಲ್ ಮೇಲೆ ಒಂದೂ ಕೂಡ ನಾವು ಬಿತ್ತರಿಸಲ್ಲ. ಯಾಕೆ ಅಂತಂದರೆ ಸುಮಾರು ಜನಕ್ಕೆ ಇದ್ರ ಮೇಲೆ ನಮ್ಮ ಚಾನಲ್ ಮೇಲೆ ನಿರೀಕ್ಷೆ ಇದೆ. ನೋಡಿ, ಸಾಕಷ್ಟು ವೀಡಿಯೋಗಳಿದೆ ಕಲಿಕಾ ನ್ಯೂನತೆಗಳ ಬಗ್ಗೆ, ಅವುಗಳೆಲ್ಲ PIJ ಸಿದ್ಧಾಂತಗಳಿದೆ. ಇನ್ನೂ ಈಗ ಇವುಗಳ ಬಗ್ಗೆ ಎಲ್ಲ ವೀಡಿಯೋಗಳನ್ನ ತರ್ತೀವಿ, ತಾವು ಅವನ್ನ ಮಾಡ್ಬೋದು. ಈಗ ಮತ್ತೊಂದು ಸಮಸ್ಯೆ ಕೆಲವರಿಗೆ ಅಂತಂದರೆ, ಸರ್ ನಮಗೆ ಕಾಮೆಂಟ್ ಬಾಕ್ಸ್ ಸಿಗಲ್ಲ, ಈ ಟೈಟಲ್ ಬಾಕ್ಸ್ ಸಿಗಲ್ಲ ಅಂತಾರೆ. ಈಗ ನೋಡಿ, ಒಂದು ಯಾವುದಾದ್ರು ಒಂದು ವೀಡಿಯೋನ ಓಪನ್ ಮಾಡಿ ತೋರಿಸ್ತೀನಿ. ಈಗಿನ ಜಸ್ಟು ನಾನು ಇದ್ರ PDF ಎಲ್ಲ ಹಾಕಿದ್ದೀನಿ ಅಂತಂದರೆ, ಇಲ್ಲೊಂದು ವೀಡಿಯೋ ಇದೆ. ಈಗಿನ ಇದ್ರ PDF, ಇದ್ರ ನಿಮ್ಮ PDF ಇಲ್ಲಿ ಹಾಕಿದ್ದೀನಿ, ರೈಟಾ? ಇಲ್ಲಿ PDF ಇದೆ. ಈಗ ಇದ್ರ PDF ನಾನು ನಿಮಗೆ ಒಂದು ಸ್ವಲ್ಪ ಪ್ರೊಟ್ರೇಟ್ ಮಾಡಿ ತೋರಿಸ್ತೀನಿ, ಆವಾಗ ಮಾತ್ರ ಅದು ಓಪನ್ ಆಗುತ್ತೆ. ಸೊ ನೋಡೋಣ. ಸಾರಿ, ಏನೋ ತೊಂದರೆ ಆಗ್ತಾಯಿದೆ, ಒಂದು ಸೆಕೆಂಡ್. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಟೈಟಲ್ ಬಾಕ್ಸನ್ನು ಹೆಂಗೆ ಕ್ಲಿಕ್ ಮಾಡೋದು ಅಂತಂದರೆ, ಈ ಟೈಟಲ್ ಬಾಕ್ಸ್ ಇಷ್ಟು ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ CET syllabus ಅಂತ ಹಾಕಿದ್ದೀನಿ. ನಾನು ಆಲ್ರೆಡಿ ಅದರ PDF ಹಾಕಿದ್ದೀನಿ. ಇದ್ರ PDFನು ಇಲ್ಲೇ ಹಾಕ್ತೀನಿ. ಈ ವಿಡಿಯೋ ಟೈಟಲ್ ಇರುತ್ತಲ್ಲ, ಈ ವಿಡಿಯೋ ಟೈಟಲ್ನ ಕ್ಲಿಕ್ ಮಾಡಿದಾಗ ಅಲ್ಲಿ ನಾನು ಹಾಕಿರೋಂಥ ಮಾಹಿತಿ ಲಭ್ಯ ಆಗುತ್ತೆ. ಸರ್, ನಮಗೆ ಕಾಮೆಂಟ್ ಬರೋಕ್ಕೆ ಬರಲ್ಲ ಅಂತಂದರೆ ನೋಡಿ, ಈ ಕಾಮೆಂಟ್ ಬಾಕ್ಸಲ್ಲಿ ಇಲ್ಲಿ ನೋಡಿ, ನಾವು ಕಾಮೆಂಟ್ ಹಾಕಿರ್ತೀರಿ. ಇಲ್ಲಿ ನೋಡಿ, ಎಲ್ಲ ಕಾಮೆಂಟ್ ಹಾಕಿದ್ದಾರೆ. ಈ ರೀತಿ ತಾವು ಕಾಮೆಂಟ್ ಬಾಕ್ಸನ್ನು ಕ್ಲಿಕ್ ಮಾಡಿದೆ ಅಂದರೆ ತಮ್ಮದು ಫೋಟೋ ಅಲ್ಲಿ ಬರುತ್ತೆ, ತಾವು ಕಾಮೆಂಟ್ ಹಾಕಿ ಓಕೆ ಮಾಡ್ಬೋದು. ಈ ರೀತಿ ಕಾಮೆಂಟ್ ಮೂಲಕ ತಾವು ತಾವು ಇರುವನ್ನು ತೋರಿಸ್ಬೋದು. ಹಾಗೆಯೇ ಬೇರೆಯವ್ರ ಕಾಮೆಂಟಲ್ಲಿ ಅವ್ರನ್ನ ಟ್ಯಾಗ್ ಮಾಡ್ಬೋದು, ಲೈಕ್ ಮಾಡ್ಬೋದು. ನೋಡಿ, ಇವರು thank you thank you sir ಅಂತ ಹಾಕಿದ್ದಾರೆ, ನಾನು ಲೈಕ್ ಮಾಡ್ತಾಯಿದ್ದೀನಿ. ಕೆಲವು ಟೈಮ್ ನಾವು ಏನು ಕೊಡ್ತೇವೆ, ಕಾಮೆಂಟ್ ಲೌಡ್ ಅಂತ ಬರುತ್ತೆ, ಅಥವಾ ನಾವು ಕಾಮೆಂಟ್ ರೆಸ್ಪಾಂಡ್ ಮಾಡಿದ್ರೆ ಇಲ್ಲಿ ಓಪನ್ ಆಗಿರುತ್ತೆ, ನಾವು ಕಾಮೆಂಟನ್ನು ಮಾಡ್ತೀವಿ. ನೋಡಿ, ಹೀಗೆ ಮಾಹಿತಿಯನ್ನು ತಾವು ಬಳಸ್ಬೋದು. ಬಳಸ್ತೀರಲ್ವಾ? ಈಗ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸ್ವಲ್ಪ ರೊಟೇಟ್ ಮಾಡಿ ನೋಡಿ, ಸ್ವಲ್ಪ ಶೇಪ್ ಔಟ್ ಆಗ್ಬೋದು. ಎನಿವೆ ಕಾಮೆಂಟ್ ಹಾಕ್ಬೋದು, ಅಥವಾ ಕಾಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀವಿ, ಆ ಲಿಂಕನ್ನು ಬಳಸ್ಕೋಬೋದು. ಏನಾದರೂ ಮಾಡಿ ತಯಾರಿಯನ್ನು ಮಾಡಿ ಸ್ನೇಹಿತರೆ. ಆದಷ್ಟು ಈ ಕೋಚಿಂಗ್ ಸೆಂಟರ್ಗಳ ಮೊರೆ ಹೋಗಬೇಡಿ. ಡೀಟೇಲಾಗಿ ಅವ್ರು ಯಾವುದು ಹೇಳಲ್ಲ, ದುಡ್ಡು ಕೊಟ್ಟು ತೊಗೊಳ್ತಾರೆ, ಕಳಿಸ್ಕೊಡ್ತಾರೆ. ಇರಲಿ, ಎನಿವೆ that's it. Madam ಸಿಟ್ಟಾಗ್ತಾರೆ ಮಾತಾಡೋದಕ್ಕೋಸ್ಕರ. ಇರಲಿ, okay, that's it, bye, thank you.